ಈಗ ನಮ್ಮ ಜೊತೆಗೆ ಮತ್ತೊಬ್ಬರು ಕನೆಕ್ಟ್ ಆಗಿದ್ದಾರೆ, ಪ್ರಜ್ವಲ್ ಅವರು. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ಏನು ಹೇಳ್ತೀರಾ ಪ್ರವೀತ್ ಬಗ್ಗೆ?
ಏನು ಹೇಳೋದು ಮೇಡಮ್, ಹೇಳಲಿಕ್ಕೆ ಬೇಸರ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ನೋಡಿ, ಯಕ್ಷಗಾನ ರಂಗದಲ್ಲಿ ಇನ್ನೂ ಬಾಳಿ ಬದುಕಬೇಕಾದಂತಹ ಮಕ್ಕಳು. ನಾವು ಈಗೇನು ದೊಡ್ಡ ಏಜಾದವರು ಅಂತಲ್ಲ, ಬಟ್ ಅವರಿಗಿಂತ ಸ್ವಲ್ಪ ನಾವು ಏಜಾದವರಲ್ವಾ.
ಹೌದು ಹೌದು.
ಅವರು ಇನ್ನೂ ಕಾಲೇಜ್ ಡೇಸ್ ಅಲ್ಲಿ ಇದ್ದಾರೆ. ಇಷ್ಟು ಸಣ್ಣ ಪ್ರಾಯದಲ್ಲಿ ಎಂಥದು! ಅಯ್ಯೋ, ನಾನು ಒಂದು 2 ವರ್ಷದಿಂದ ನಾವು ಎಷ್ಟು ಯಕ್ಷಗಾನ ರಂಗದಲ್ಲಿ ಯುವ ಕಲಾವಿದರನ್ನು ತುಂಬಾ ಮಂದಿಯನ್ನು ಕಳ್ಕೊಂಡಿದ್ದೇವೆ ಮೊದಲೇ.
ಹ್ಮ್
ಅದರಲ್ಲಿ ಅದಕ್ಕೆ ಸರಿಯಾಗಿ ಹುಡುಗರೆಲ್ಲ ಹೀಗೆ ಯಾಕೆ ನಿರ್ಲಕ್ಷ್ಯ ಮಾಡ್ತಾರೆ? ನಾನು ನಿನ್ನೆ ಅದು CCTV footage ಅನ್ನು ನೋಡಿದೆ ಮೇಡಮ್.
ಹ್ಮ್ ಹ್ಮ್
ನೀವು ಎಲ್ಲಿವರೆಗೆ ಅಂತ ಕೇಳಿದ್ರೆ, ಮಧ್ಯಾಹ್ನ ಒಂದು 3-4 ಗಂಟೆಯ ಹೊತ್ತಿಗೆ ಸಾಧಾರಣ ನನ್ನ ಲೆಕ್ಕದಲ್ಲಿ, ನಾನು ಲೆಕ್ಕ ಹಾಕಿದ ಹಾಗೆ, ಅಂದ್ರೆ ಒಂದು ಸ್ವಲ್ಪ ಬಿಸಿಲೆಲ್ಲ ಇತ್ತು ಆ ಹೊತ್ತಿಗೆ, ಒಂದು ಅರ್ಧ ಕಿಲೋಮೀಟರ್ ದೂರದಿಂದಲೇ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನನಗೆ ಒಂದು ಸ್ವಲ್ಪ ಕಣ್ಣು ಪ್ರಾಬ್ಲಮ್ ಉಂಟು, ಹಾಗಾಗಿ ನನಗೆ ತುಂಬಾ ದೂರ ಇದ್ದದ್ದು ಕಾಣೋದಿಲ್ಲ. ಬಟ್ 1 ಕಿಲೋಮೀಟರ್ ವ್ಯಾಪ್ತಿದ್ದೆಲ್ಲ ಒಂದು ಸಾಧಾರಣ ಹೀಗೆ ಹೈವೇ ಅಲ್ಲಿ ಹೋಗುವಾಗ ಕಾಣುತ್ತದೆ.
ಹ್ಮ್ ಹ್ಮ್ ಹ್ಮ್
ಅಷ್ಟು ದೊಡ್ಡ ಬ್ಯಾರಿಕೇಡ್ ಹಾಕಿದ್ದು ಅವನಿಗೆ ಕಾಣಲಿಲ್ಲ. ಅವರು ರಪ್ಪ, ಅದು ಕೂಡ ಹಿಂದಿನಿಂದಲೇ ಲಾರಿ ಉಂಟು, ಅವರು ಸೀದಾ ಹೋಗಿ ಡೈರೆಕ್ಟ್ ಬ್ಯಾರಿಕೇಡ್ಗೆ ಹೊಡೆದಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಬ್ಯಾರಿಕೇಡ್ಗೆ ಆ ರೀತಿ ಹೊಡಿಬೇಕು ಅಂತಾದ್ರೆ ಒಂದು ನಿದ್ದೆಯಲ್ಲಿ ಹೋಗಿರ್ಬೇಕು,
ಹೌದು ಹೌದು.
ಆಯ್ತಾ?
ಹ್ಮ್ ಹ್ಮ್
ರನ್ನಿಂಗ್ ಅಲ್ಲಿ ನಿದ್ದೆ ಬಂದದ್ದು ಗೊತ್ತಾಗುದಿಲ್ಲ.
ಹ್ಮ್
ನಾನು ಆದ್ರಿಂದ ಅದೇ ನನಗೆ ಅದನ್ನು ನೋಡುವಾಗ ಬಹಳ ಬೇಸರ ಆಯ್ತು. ಮತ್ತೆ ಎಂತದು, ಯಾಕೆ ಒಂದು ಅರ್ಧ ಗಂಟೆ ಬೇಗ ಹೊರಡ್ಲಿಕ್ಕೆ ಆಗುದಿಲ್ವಾ ಅಂತ ಸಮಸ್ಯೆ ಎಲ್ಲ ಇದ್ರೆ
ಹೌದು.
ಅಲ್ವಾ?
ಹ್ಮ್
ಯಾಕೆ ನಾವು ಅಷ್ಟು ಅವಸರ ಮಾಡಿಕೊಂಡು ಹೋಗ್ಬೇಕಾದ ಅನಿವಾರ್ಯತೆಗಳು ಏನುಂಟು?
ಹೌದು.
ಮತ್ತೆ ನಾನು ಅವನೊಟ್ಟಿಗೆ ವೇಷ ಮಾಡಿದ್ದೇನೆ sashihitlu ಮೇಳದಲ್ಲಿ. ಮತ್ತೆ ನನ್ನ ಊರಿನ ಹುಡುಗವ, ಅಂದ್ರೆ ನಾನು ಮೂಲ, ಹೌದು, ನಾನು ಗುರುವಾಯನಕೆರೆವ, ನನ್ನ ಊರಿನ ಹುಡುಗ.
ಹೌದು ಹೌದು. Mundur.
ನನಗೆ ಬಹಳ ಬೇಸರ ಆಯ್ತು ನನಗೆ, ಯಾಕಂದ್ರೆ ಅವರೆಲ್ಲ ಭವಿಷ್ಯ ಇದ್ದ ಹುಡುಗರು.
ಹ್ಮ್ ಹೌದು.
ಒಬ್ಬ ಮಕ್ಕಳದ್ದೆಲ್ಲ ಅವರ ಪಾತ್ರಗಳನ್ನು ನೋಡುವಾಗ ಗೊತ್ತಾಗ್ತದೆ, ಅವ ಬೆಳೆಯುವವನ ಅಥವಾ ಅದು ಇಷ್ಟೇ ಅಂತ ಕೆಲವು ಇರ್ತದೆ, ಆ ರೀತಿಯ ಅಂತ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹ್ಮ್
ನೋಡುವಾಗ ನೋಡಿದೆ, ಬಹಳ ಬೇಸರ ಆಯ್ತು. ನಾನು ಅದೇ ಅದರ ಬಗ್ಗೆ ಏನಂತ ಹೇಳುದು? ಈಗ ಒಬ್ರು ಏಜ್ ಆಗಿ ಒಂದು ಸೀನಿಯರ್ ಮೋಸ್ಟ್ ಕಲಾವಿದರೆಲ್ಲ ಏನಾದ್ರು ಆದ್ರೆ ನಾವು ಅದರ ಬಗ್ಗೆ ಒಂದು ಹೇಳುವಷ್ಟು ಒಂದು ಏನಾದ್ರೂ ಒಂದು ಹೇಳ್ಬಹುದು, ಏನು ಹಿರಿಯವರು ತುಂಬಾ ನಾವು ಕಲ್ತಿದ್ದೇವೆ ಹಾಗಾದ್ರೂ ಹೇಳ್ಬಹುದು.
ನಿಜ. ಹೌದು.
ಈ ಮಕ್ಕಳಲ್ಲಿ ಎಲ್ಲ ಏನಂತ ಹೇಳುದು?
ನಿಜ.
ಅವರ ನಿರ್ಲಕ್ಷ್ಯ ಅಂತಲೇ ಹೇಳ್ಬೇಕಲ್ಲ, ಬೇರೆ ಏನು ಹೇಳುದು? ನಾನು ಅದನ್ನು ಆಲೋಚನೆ ಮಾಡುದಲ್ಲ. ಈಗ ನನ್ನ ತಾಯಿಗೆ ನಾನು ಒಬ್ಬನೇ ಮಗ ಇರುದು,
ಹ್ಮ್ ಹ್ಮ್ ಹ್ಮ್
ಇವನು ಕೂಡ ಇವನ ತಾಯಿಗೆ ಒಬ್ಬನೇ ಮಗ ಅಂತ ಆದ್ರೆ ಇವನ ತಂದೆ ತಾಯಿಗಳ ಸ್ಥಿತಿ ಆಲೋಚನೆ ಮಾಡಬೇಡುವ?
ನಿಜ.
ಈಗ ಸಂಪಾದನೆ ಮಾಡಿ ಅದಕ್ಕೆ ಕೋಟಿಗಟ್ಟಲೆ ಕೊಡ್ಬಹುದು ಸಂಪಾದನೆ ಮಾಡಿ ನಾವು ಬದುಕಿದ್ರೆ.
ಹ್ಮ್ ಹ್ಮ್
ಆದ್ರೆ ಪುತ್ರ ಶೋಕ ಯಾವತ್ತು ಬಿಟ್ಟು ಹೋಗುದಿಲ್ಲಲ್ಲ.
ನಿಜ. ಮತ್ತೆ
ನಾನು ಅದೇ ಹೇಳುದು, ಪ್ರತಿಯೊಬ್ಬನಲ್ಲಿ ಹೇಳುದು ಅದೇ, ನೀವು ವೆಹಿಕಲ್ ಅಲ್ಲಿ ಹೋಗುವಾಗ ಮೊದಲು ಆಲೋಚನೆ ಮಾಡುವುದು ನಿಮ್ಮ ಬಗ್ಗೆ ಅಲ್ಲ, ನಿಮ್ಮ ತಂದೆ ತಾಯಿಗಳ ಬಗ್ಗೆ ಆಲೋಚನೆ ಮಾಡಿ.
ಹೌದು.
ಆಗುದಿದ್ರೆ ಹೇಗೂ ಆಗ್ತದೆ, ಅದು ಬೇರೆ ಪ್ರಶ್ನೆ.
ಹೌದು ಹೌದು.
ನಾವು ಕೂತಲ್ಲಿಗೆ ನಮ್ಮ ಮೇಲೆ ಇರುವಂತ ಬಿಲ್ಡಿಂಗ್ಗೆ ಬೀಳ್ಬಹುದು, ಅದು ಬೇರೆ ಪ್ರಶ್ನೆ.
ಹ್ಮ್ ಹ್ಮ್ ಹ್ಮ್.
ಆದ್ರೂ ನಾವು ನಮ್ಮ ಜಾಗ್ರತೆ ಮಾಡಿಕೊಳ್ಬೇಕಲ್ಲ ಮೇಡಮ್.
ನಿಜ ನಿಜ ಸರ್, ಎಷ್ಟೋ ಜಾಗ್ರತೆ ಇದ್ರೂ ಸಾಕಾಗಲ್ಲ ಸರ್ ಈಗ ಪರಿಸ್ಥಿತಿ.
ಸಾಕಾಗುದಿಲ್ಲ. ನನಗೆ ಚೆನ್ನಪ್ಪ ಶೆಟ್ರು, ಸಿದ್ಧಗಟ್ಟೆ ದಿವಂಗತ ಚೆನ್ನಪ್ಪ ಶೆಟ್ರು, ನಾನು ಮಾಮ ಅಂತ ಕರೆಯುವುದು, ಅವರು ಸಾಯುವಲ್ಲಿವರೆಗೆ ಅವರ ಕೊನೆಯ ದಿವಸದವರೆಗೂ ನನಗೊಂದು ಮಾತು ಹೇಳ್ತಾ ಇತ್ತು,
ಹ್ಮ್ ಹ್ಮ್ ಹ್ಮ್.
ನಮ್ಮಲ್ಲಿ ವಾಹನ ಇರುವುದು ನಮ್ಮ ಅನಿವಾರ್ಯತೆಗೆ, ನಮಗೆ ಆಟ ಆಡುವುದಕ್ಕಲ್ಲ ಮಗ ಅಂತ.
ಹ್ಮ್ ಹ್ಮ್ ಹ್ಮ್.
ಅದು ಎಷ್ಟು ಸೂಕ್ಷ್ಮವಾದ ಮಾತು ಅಂತ ಈಗ ಅರ್ಥ ಆಗ್ತದೆ ಅಂತ. ಅಂದ್ರೆ ಎಷ್ಟು ಜಾಗ್ರತೆ ಇದ್ರೂ ಸಾಕಾಗುದಿಲ್ಲ ಅಂತ.
ನಿಜ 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 ಸರ್. ಅದು
ಅದರ ಬಗ್ಗೆ ಏನು ಅಲ್ಲ, ಏನು ಅಂತ ಹೇಳುದು ನಾವು ಯಾವುದನ್ನು ಹೇಳಲಿಕ್ಕಿಲ್ಲಮ್ಮ, ಯಾವುದನ್ನು ಹೇಳಲಿಕ್ಕಿಲ್ಲ.
ಹೌದು, ನಿಜ.
ಎಂತ ಕೇಳಿದ್ರೆ, ಒಂದು ಕಾಲೇಜಿನಿಂದ ಹೋಗಿ ಅದಕ್ಕೆ ಆರ್ಥಿಕ ಸಂಪಾದನೆಗೆ ಬೇಕಾಗಿ ಹೊಂದಾಣಿಕೆ ಮಾಡಿಕೊಳ್ಳುವುದಕ್ಕೆ sashihitlu ಮೇಳದಲ್ಲಿ ದುಡಿದು ಪಾಪ ಓದ್ತಾ ಇದ್ದ ಒಳ್ಳೆ ಹುಡುಗ.
ಹ್ಮ್ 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 ಹ್ಮ್
ಸರಿ, ನಾನು ಅದೇ ಎಲ್ಲ ಈ ಹಗಲು ಕೆಲಸ ಮಾಡಿ ಆಗ್ಲಿ ಅಥವಾ ಕಾಲೇಜಿಗೆ ಹೋಗಿ ಆಗ್ಲಿ ಬರುವ ಕಲಾವಿದರಿಗೆ ಪ್ರತಿಯೊಬ್ಬರಿಗೆ ಹೇಳುವುದು ನಿಮ್ಮದು ಎರಡೆರಡು ಸರಿ ಯಕ್ಷಗಾನ ವೃತ್ತಿಯಾಗಿ ತಗೊಳ್ಳುವುದಕ್ಕೆ ಈಗ ಯಾವ ಕಾಲದಿಂದಲೂ ಕಾರಣದಿಂದಲೂ ಸಾಧ್ಯ ಇಲ್ಲ ಸರಿ.
ಹ್ಮ್ ಹ್ಮ್.
ಹಾಗಂತ ನಿಮ್ಮ ಜಾಗ್ರತೆ ನೀವು ಮಾಡಿಕೊಳ್ಳಿ, ನಿತ್ಯ ಮಾಡಿಕೊಳ್ಳಿ.
ಹೌದು
ಒಂದು ವೆಹಿಕಲ್ ಅಲ್ಲಿ ಹೋಗುವ ಒಂದು ಅರ್ಧ ಕಿಲೋಮೀಟರ್ ಇಂದ ಎದುರು ಇದ್ದ ಗಾಡಿ ಆಗ್ಲಿ ಬ್ಯಾರಿಕೇಡ್ ಆಗ್ಲಿ ಕಾಣುದಿಲ್ಲ, ಅವ ಸೀದಾ ನೇರ, ಯಾರ ತಪ್ಪೂ ಇಲ್ಲ, ಅವನೇ ಹೋಗಿ ಹೊಡೆದ ಹಾಗೆ ಕಾಣುತ್ತಾ ಉಂಟು.
ಹೌದು ಹೌದು ಹೌದು. ಹ್ಮ್.
ಎಂತದು, ಯಾಕೆ ಯಾಕೆ ಅಷ್ಟು ಅವಸರ?
ನಿಜ ಸರ್, ನಿಜ. ಅಂದರೆ ಸಣ್ಣ ನಿರ್ಲಕ್ಷ್ಯತನ ಒಂದು ಕ್ಷಣದ ಅಲ್ವಾ?
ಒಂದು ಕ್ಷಣದ ನಿರ್ಲಕ್ಷ್ಯತನ ಅಂತ ನಾವು ಹೇಳ್ಬಹುದಮ್ಮ, ಆದ್ರೆ ಆ ತಂದೆ ತಾಯಿಗಳ ಸ್ಥಿತಿ.
ಹೌದು ಹೌದು.
ಸಂಪಾದನೆ ಬಿಡಿ, ಅವ್ರಿಗೆ ಇನ್ನೊಂದು ಮಕ್ಕಳಿದ್ರೆ ಅವರಾದ್ರೂ ದುಡ್ದು ಕೊಟ್ಟಾರ, ಅದಲ್ಲ.
ಹ್ಮ್ ಹ್ಮ್.
ಆ ತಂದೆ ತಾಯಿಗಳ ನೋವು, ಪುತ್ರಶೋಕ ಅಂತ ಉಂಟಲ್ಲ,
ಹೌದು ಹೌದು.
ಅದು ಇನ್ನು ಆ ಜೀವಗಳು ಇರುವಲ್ಲಿವರೆಗೂ ಅನುಭವಿಸ್ಬೇಕಲ್ಲಮ್ಮ.
ಹೌದು ಹೌದು.
ಅದು ಕೂಡ ನಾನು ಅದನ್ನೆಲ್ಲ ತುಂಬಾ ದಾಟಿ ಬಂದಿದ್ದೇನೆ. ಯಾಕಂದ್ರೆ ನನ್ನ ನಿರ್ಲಕ್ಷ್ಯತನದಿಂದ
ಹ್ಮ್
ನನಗೊಮ್ಮೆ ಅಂತ ಸಂದಿಗ್ಧತೆ ಬಂದಿತ್ತು.
ಹ್ಮ್ ಹ್ಮ್.
ಆ ಹೊತ್ತಿಗೆ ನನಗೆ ಡಾಕ್ಟರ್ ಒಂದು ಮಾತು ಹೇಳಿದ್ರು ಗೊತ್ತುಂಟ, ಫಾದರ್ ಮುಲ್ಲರಲ್ಲಿ ವೆಂಕಟೇಶ್ ಡಾಕ್ಟರ್ ಅಂತ ಅವರೊಂದು ಮಾತು ಹೇಳಿದ್ರು, ನೋಡಿ ಪ್ರಜ್ವಲ್, ನೀವು ನಿಮ್ಮ ದೇಹವನ್ನು ಹಾಳು ಮಾಡಿಕೊಂಡಿದ್ದೀರಿ ಅಂತ ಹೇಳುವುದಲ್ಲ ನಾನು,
ಹ್ಮ್
ನಿಮ್ಮ ತಾಯಿಯ ಕ್ರಿಯೆಯನ್ನು ನೀವು ಮಾಡ್ಬೇಕಾದವರು.
ಹ್ಮ್ ಹ್ಮ್ ಹ್ಮ್.
ಈ ಒಂದು ಪ್ರಕರಣದಲ್ಲಿ ನೀವು ಸಾಯ್ತಿದ್ರೆ ನಿಮ್ಮ ಕ್ರಿಯೆಯನ್ನು ನಿಮ್ಮ ತಾಯಿ ಮಾಡ್ಬೇಕಿತ್ತು.
ಹ್ಮ್ ಹ್ಮ್.
ಆ ತಾಯಿಯ ನೋವನ್ನು ಅರ್ಥ ಮಾಡಿಕೊಳ್ಳಿ ಅಂತ ಹೇಳುವುದು.
ನಿಜ ನಿಜ ಮಾತು ಸರ್.
ಅಲ್ವಾ?
ಹೌದು ಹೌದು ಹೌದು.
ನನಗೆ ಅದೇ ನೆನಪಾಯ್ತು ನಿನ್ನೆ ಕೂಡ ಅವನನ್ನು ನೋಡುವಾಗ ಅದೇ ನೆನಪಾಯ್ತು ನನಗೆ.
ಹ್ಮ್ ಹ್ಮ್ ಹ್ಮ್.
ಒಳ್ಳೆ ಹುಡುಗ, ಏನ್ ಮಾಡುದು, ಯಾರಲ್ಲಿ ಹೇಳುದು?
ಅದೇ ಸರ್, ಯಾರಲ್ಲಿ ಹೇಳೋದೇ ಅನ್ನೋದೇ ನಮ್ಗೆ ಅನ್ಸೋದಲ್ವ ಸರ್. ಏನು ಮಾಡೋದು, ಇಂಥ ಘಟನೆಗಳು ನಡೆದಾಗ ಒಂದ್ಸಲ ಇದೆ ಜಲ್ ಅನ್ನತ್ತೆ.
ನಾನು ಸಾಧಾರಣ ವಾಮನ್ ಕುಮಾರ್ ತೀರಿ ಹೋದ ಮೇಲೆ ನಾನು ತುಂಬಾ ಮಂದಿಯಲ್ಲಿ ನಮ್ಮ ಮೇಳದ ಹುಡುಗರ ಮಕ್ಕಳಲ್ಲೆಲ್ಲ ಹೇಳ್ತಾ ಇರ್ತೇನೆ, ಸ್ಪೀಡ್ ಹೋಗಬೇಡಿ, ಸ್ಪೀಡ್ ಹೋಗಬೇಡಿ.
ಹ್ಮ್ ಹ್ಮ್ ಹ್ಮ್
ಮೊನ್ನೆ ಒಬ್ಬ ಯಾರೋ ಒಬ್ಬ ಹುಡುಗ ಹೇಳಿದ, ಇಲ್ಲ ನಾನು ತೆಗ್ದ ಗಾಡಿ ಅದು ಸ್ಟಾರ್ಟೇ 80ರಿಂದ ಹೋಗ್ಲಿಕ್ಕೆ ಆಗುದು, ಅದ್ರಲ್ಲಿ ಅದಕ್ಕಿಂತ ಕಡಿಮೆಯಲ್ಲಿ ಹೋಗ್ಲಿಕ್ಕೆ ಆಗುದು.
ಹ್ಮ್ ಹ್ಮ್.
80ರಲ್ಲಿ ಇರ್ಲಿ 100ರಲ್ಲಿ ಇರ್ಲಿ ಕಡಿಮೆ ಹೋಗುದು ನಾವಲ್ವಾ,
ಹೌದು ಹೌದು
ಜೀವ ನಮ್ಮದಲ್ವಾ.
ಹೌದು, ನಿಜ
ಅದರಲ್ಲಿ ಆ ಸಿಸ್ಟಮ್ ಉಂಟು ಅಂತ ನಾವು ಅಷ್ಟರಲ್ಲೇ ಹೋಗ್ಬೇಕೆನ್ನುವ ಅನಿವಾರ್ಯತೆ ಏನು?
ನಿಜ, ಹೌದು ಹೌದು. ಅಂದರೆ ಯೋಚನೆ ಮಾಡಲ್ಲ ಸರ್ ಈಗಿನ ಯುವಕರು. ಹೆಲ್ಮೆಟ್ ಹಾಕ್ಕೊಳ್ಳಿ ಅಂತ ಹೇಳಿದರೆ ಹೇರ್ ಸ್ಟೈಲ್ ಹಾಳಾಗುತ್ತೆ, ಸ್ಪೀಡಾಗಿ ಹೋಗಬೇಡಿ ಅಂತ ಹೇಳಿದರೆ ಸ್ಟೈಲ್ ಹಾಳಾಗುತ್ತೆ, ಇಂಥದ್ದೇ ಯೋಚನೆ ಮಾಡ್ತಾರೆ ಅನ್ಸುತ್ತಲ್ಲ ಅತಿ ಹೆಚ್ಚಿನ ಯುವಕರು.
ಅಲ್ಲ, ಹೆಲ್ಮೆಟ್ ಹಾಕಿದ್ದಾನಮ್ಮ, ಹೆಲ್ಮೆಟ್
ಹಾಂ, ಈತ ಹಾಕಿದ್ದಾನೆ, ಹೌದು ಹೌದು, ಈತ ಹಾಕಿದ್ದಾನೆ ಸರ್, ಹೌದು.
ಹಾಕಿದ್ರು ಲಾರಿಯ ಹಿಂದಿನ ಚಕ್ರಕ್ಕೆ ಹೆಲ್ಮೆಟ್ ಎಲ್ಲ ಲೆಕ್ಕವಾ? ಲೋಡ್ ಗಾಡಿಯ ಹಿಂದಿನ ಚಕ್ರಕ್ಕೆಲ್ಲ ಹೆಲ್ಮೆಟ್ ಎಲ್ಲ ಲೆಕ್ಕವಾ?
ಹ್ಮ್ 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 ಹ್ಮ್.
ಆಯ್ತಾ?
ಹೌದು ಹೌದು.
ಹೆಲ್ಮೆಟ್ ಹಾಕಿದ್ದಾನೆ, ಓಕೆ, ಅದೆಲ್ಲ ಸರಿ ಉಂಟು. ನನ್ನ ಲೆಕ್ಕದಲ್ಲಿ ಅವ ಹೆಲ್ಮೆಟ್ ಎಲ್ಲ ಹಾಕಿದ್ದ ಕಾರಣ
ಹ್ಮ್.
ಹಾಗಂತ ಅವ ನಿರ್ಲಕ್ಷ್ಯದ ಹುಡುಗ ಅಲ್ಲ ಅಂತ.
ಹೌದು ಹೌದು ಹೌದು. ಹ್ಮ್
ನಾನೊಂದೆರಡು ಸಲ ಅವನನ್ನು ನೋಡಿದ್ದೇನೆ, ವೇಷ ಮಾಡಿದ್ದೇನೆ. ನಾನು ಆಗ ತಿಳ್ಕೊಂಡ ಲೆಕ್ಕದಲ್ಲಿ ಅವ ನಿರ್ಲಕ್ಷ್ಯ ಮಾಡಿ ಮತ್ತೆ ಓವರ್ ಸ್ಪೀಡ್ ಎಲ್ಲ ಹೋಗುವಂತ ಹುಡುಗ ಅಲ್ಲ.
ಹ್ಮ್ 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 ಹ್ಮ್.
ಬೈ ಮಿಸ್ಟೇಕ್ ಆದದ್ದು. ಬೈ ಮಿಸ್ಟೇಕ್ ಅಂತ ಹೇಳಿದ್ರೆ ನನ್ನ ಲೆಕ್ಕದಲ್ಲಿ ಆ CCTVಯ ಫುಟೇಜ್ ಅನ್ನು ನೋಡುವಾಗ ಅವ ನಿದ್ದೆ ಬಂತು ಅಂತ ನನಗೆ ಕಾಣುತ್ತದೆ.
ಹಾಂ ಹಾಂ ಹಾಂ.
ಇಲ್ಲದಿದ್ರೆ ಲೆಫ್ಟ್ ಸೈಡ್ ಅಲ್ಲಿ ಹಾಕಿದ ಬ್ಯಾರಿಕೇಡ್ ಯಾರಿಗೂ ಕಾಣದೇ ಇರುವುದಿಲ್ಲ. ಒಬ್ಬ ಟೂ ವೀಲರ್ ನಲ್ಲಿ ಹೋಗುವವ ಲೆಫ್ಟ್ ಸೈಡ್ ಅಲ್ಲಿ ಹೋಗುವಾಗ ಅವನಿಗೆ ಅವನ ಸೈಡ್ಗೆ ಹಾಕಿದ ಬ್ಯಾರಿಕೇಡ್ ಯಾರಿಗೂ ಅಷ್ಟು ಪಕ್ಕ ಗೊತ್ತಾಗುದಿಲ್ವಾ? ಅದು ಕೂಡ ಒಂದು ಸಾಧಾರಣ ಅರ್ಧ ಕಿಲೋಮೀಟರ್ ಇಂದ ಗೊತ್ತಾಗ್ತದೆ, ಬೇಡ ಗೊತ್ತಾಗ್ಲಿಲ್ಲ ಅಂತ ಹೇಳಿ ಒಂದು 700 ಮೀಟರ್ ಇಂದ ಆದ್ರೂ ಗೊತ್ತಾಗುದಿಲ್ವಾ ಅಷ್ಟು ದೊಡ್ಡ ಬ್ಯಾರಿಕೇಡ್ ಹಾಕಿದ್ದು?
ಹೌದು ಹೌದು.
ಡೈರೆಕ್ಟ್ ಹೊಡೆದಿದ್ದಾನಂತಾದ್ರೆ ಎಂತ ಅಂತ ಹೇಳುದು ಅದಕ್ಕೆ?
ಅದೇ ನಿದ್ದೆ ಮಂಪರಲ್ಲೇ ಆಗಿರುವಂಥ ಘಟನೆ ಅಲ್ವಾ ಸರ್ ಇದು?
ಹೌದು, ಅಂದ್ರೆ ಕಾಲೇಜಿಗೆ ಹೋಗಿ ಈ ಗಾಳಿ ಎಲ್ಲ ಬೀಸುವಾಗ ಅಲ್ಲಿಗೆ ಕಣ್ಣು ಮಂಪರ್ ಬಂತು ಅಂತ ಕಾಣುತ್ತದೆ.
ಹ್ಮ್ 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 ಹ್ಮ್.
ಮತ್ತೆ ಬ್ಯಾಡ್ ಲಕ್ ನೋಡಿ,
ಹ್ಮ್.
ಅವ ರೈಟ್ ಸೈಡ್ಗೆ ಬಿದ್ದ,
ಹ್ಮ್ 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 ಹೌದು.
ಲೆಫ್ಟ್ ಸೈಡ್ಗೆ ಬೀಳ್ತಿದ್ರೆ ಸೇಫ್ ಅವ.
ಸೇಫ್, ಹೌದು ಹೌದು.
ರೈಟ್ ಸೈಡ್ಗೆ ಬಿದ್ದ, ಹೇಗೆ ಬಿದ್ದ ಗೊತ್ತಾ? ಎದುರಿನ ಟೈರ್ ಪಾಸ್ ಆಗಿದೆ ಲಾರಿದು, ಬ್ಯಾರಿಕೇಡ್ಗಿಂತ ಹೊರಗಡೆ ಎದುರಿನ ಟೈರ್ ಪಾಸ್ ಆಗಿದೆ.
ಹಾಂ ಹಾಂ ಹಾಂ.
ಆ ಮಿಡ್ಲಲ್ಲಿ ಇವ ಒಂದು ನಿಮಿಷದಲ್ಲಿ ಹಿಂದಿನ ಟೈರ್ಗೆ ಒಂದು ಫಲ ಸಿಕ್ಕಿತ್ತು.
ಹೌದು ಹೌದು.
ಒಂದು
ನಿಜ ನಿಜ. ಅಂದರೆ ನೋಡಿ, ಸಾವು ಬರುತ್ತೆ ಅಂತ ಹೇಳಿದಾಗ ಯಾರಿಂದನೂ ತಪ್ಸಕ್ಕಾಗಲ್ಲ, ಯಾವ ಸಮಯಕ್ಕೂ ಅದನ್ನು ನಿಲ್ಸಕ್ಕಾಗಲ್ಲ.
ನನಗೆ ಅದು ಬೇರೆ ಪ್ರಶ್ನೆ ಅಮ್ಮ.
ಹ್ಮ್.
ಸಾವಾಗಿ ನಾವು ತಂದುಕೊಳ್ಳುವುದು ಬೇರೆ, ಅದಾಗಿ ಬರುವುದು ಬೇರೆ.
ಹೌದು ಹೌದು ಹೌದು.
ಅದಾಗಿ ಬರುವುದು ಹೇಗೆ ಅಂತ ಕೇಳಿದ್ರೆ, ನಾವೀಗ ನಿಮ್ಮ ಸ್ಟುಡಿಯೋದಲ್ಲಿ ಕೂತಿದ್ರು ಮೇಲಿನ ಬಿಲ್ಡಿಂಗ್ ಬಿದ್ದು ನಾವು ಸಾಯ್ತೇವೆ, ಅದಲ್ಲ.
ಹೌದು ಹೌದು.
ನಾವು ಸಾಯ್ತೇವೆ ಅಂತ ಗೊತ್ತಿದ್ದು ಓವರ್ ಸ್ಪೀಡ್ ಆಗಿ ಹೋಗ್ಬೇಕು ಎನ್ನುವ ಅನಿವಾರ್ಯತೆ ಇಲ್ಲ,
ಹ್ಮ್ ಹ್ಮ್ ಹ್ಮ್.
ಗೊತ್ತಾಯ್ತಾ? ನಿದ್ದೆ ಮಾಡಿಕೊಂಡು ಹೋಗ್ಬೇಕು ಅಂತ ಇಲ್ಲ, ಹೇಗೂ ಸಾಯ್ತೇವಲ್ವಾ,
ಹೌದು ಹೌದು.
ನಿದ್ದೆ ಮಾಡಿಕೊಂಡೇ ಹೋಗುವ ಅಂತ. ಹಾಗೆ ಮಾಡೋದು ತಪ್ಪು ಅಂತ ಹೇಳುದು ನಾನು ಹೇಳುದು ಅದನ್ನು. ಯಾರೇ ಆಗ್ಲಿ, ಅವ ಅಂತಲ್ಲ, ಯಾರೇ ಹುಡುಗರಾಗ್ಲಿ, ಇವನು ನಾನು ಕೂಡ ಒಬ್ಬ ಟೂ ವೀಲರಲ್ಲೇ ಹೋಗುವನಾಗಿ ಹೇಳುದು.
ಹ್ಮ್ ಹ್ಮ್ ಹ್ಮ್.
ಯಾಕೆ ನಮಗೆ ಅಷ್ಟು ಅವಸರ ಏನು?
ನಿಜ.
ನಮಗೀಗ 6:30 ಗಂಟೆಗೆ ಆಟ ಶುರುವಾದ್ರೆ ನಾನು 2 ಗಂಟೆಗೆ ಮನೆಯಿಂದ ಹೊರಡ್ತೇನೆ. ಹೋಗ್ಬೇಕು ಎನ್ನುವ ಅನಿವಾರ್ಯತೆ ಅಲ್ಲ. ನಂತೂರಲ್ಲಿ ಬ್ಲಾಕ್ ಸಿಗ್ತದೆ, BC ರೋಡ್ನಲ್ಲಿ ಬ್ಲಾಕ್ ಸಿಗ್ತದೆ, ಕಲ್ಲಡ್ಕದಲ್ಲಿ ಬ್ಲಾಕ್ ಉಂಟು, ಆ ಕಡೆ ಕಾಸರಗೋಡಿಗೆ ಹೋದ್ರೆ ಉಪ್ಪಳದಲ್ಲಿ ಬ್ಲಾಕ್ ಉಂಟು.
ಹ್ಮ್ ಹ್ಮ್.
4-5 ದಿಕ್ಕಿನಲ್ಲಿ ಬ್ಲಾಕ್ ಸಿಗುವಾಗ ನಮಗೆ ನಮ್ಮ ಸೇಫ್ಟಿಯನ್ನು ನಾವು ಮಾಡಿಕೊಳ್ಬೇಕು, ಅದನ್ನೆಲ್ಲ ಕವರ್ ಮಾಡಿಕೊಳ್ಬೇಕಾಗ್ತದೆ.
ಹೌದು ಹೌದು ಹೌದು.
ಆಗ ಒಂದು 2 ಗಂಟೆಗೆ ಹೊರಟ್ರೆ ಒಂದು 5 ಗಂಟೆಗೆ ಹೋಗಿ ಮುಟ್ಬಹುದಲ್ಲ.
ನಿಜ.
ಸ್ಪೀಡ್ ಹೋಗ್ಬೇಕಾದ ಅನಿವಾರ್ಯತೆ ಇಲ್ಲ. ನಾವು ನಮ್ಮಷ್ಟಕ್ಕೆ ನಮ್ಮ ಜಾಗ್ರತೆ ಮಾಡಿಕೊಂಡು ಹೋದ್ರೆ ಇದು ಅಪಮೃತ್ಯು ಅಲ್ವಮ್ಮ?
ಹ್ಮ್ ಹ್ಮ್. ನಿಜ ನಿಜ. ಹೌದು ಹೌದು.
ಆಯುಷ್ಯ ಮುಗಿದು ಮುಗ್ದೇ ಹೋಗುದಾದ್ರೂ ಅಪಮೃತ್ಯು ಅಲ್ವಾ ದಾರಿ ಬದಿಯಲ್ಲಿ ಬಿದ್ದು?
ಹೌದು ಹೌದು.
ಅದನ್ನು ನಾವು ಮೈ ಮೇಲೆ ತಂದುಕೊಳ್ಳುವುದು ಅಂತ ಹೇಳುದು.
ಹ್ಮ್ ಹ್ಮ್ ಹ್ಮ್.
ಆಯುಷ್ಯ ಮುಗ್ದ್ರೆ ಎಲ್ಲರೂ ಹೋಗ್ತಾರೆ, ಹೌದು, ಅದನ್ನು ನಾವು ಹೇಳಲಿಕ್ಕೆ ಸುಲಭ, ಅದು ನಮ್ಮ ಜೀವನದಲ್ಲಿ ಅನುಭವಿಸುವಂತ ವಿಷಯ ಅಲ್ಲ ಅಂತ ಹೇಳಿ.
ಹೌದು ಹೌದು.
ಹಾಗೆ ನಾವು ಹೇಳ್ತೇವೆ, ಯಾರಾದ್ರೂ ಸತ್ತು ಅಂತ ಹೇಳುವ, ಪಾಪ ಎಡ್ಡೆ ಮರಣ, ಒಳ್ಳೆ ಮರಣ ಯಾರಿಗೆ ಒಳ್ಳೆ ಮರಣ? ಅವರು ಯಾರಿಗೆ ತೊಂದರೆ ಕೊಡದೆ ಒಳ್ಳೆ ಮರಣ ಅವರಿಗೆ ಬಂದಿದೆ ಹೌದು, ಆದ್ರೆ ಅವರನ್ನು ನೋಡಿ ಉಳಿದವರು ಬದುಕಬೇಕಲ್ಲ. ಇದು ಅವರ ತಂದೆ ತಾಯಿಗಳು, ಅವರ ಫ್ಯಾಮಿಲಿ ಬದುಕಬೇಕಲ್ಲ, ಅದಕ್ಕೆ ಯಾರು ಆಧಾರ?
ಹ್ಮ್ ಹ್ಮ್. ಹೌದು ಹೌದು. ನಿಜ.
ಅದೆಲ್ಲ ನೋಡುವಾಗ ತುಂಬಾ ಬೇಸರ ಆಗ್ತದೆ. ಮತ್ತೆ ಬೆಳಿಬೇಕಾದಂತಹ ಹುಡುಗರು ಇನ್ನು ಈಗಷ್ಟೇ ಯಕ್ಷಗಾನ ಎನ್ನುವ ಕಡಲಿಗೆ ಈಗಷ್ಟೇ ಇಳಿದು ಒಂದು 10 ಹೆಜ್ಜೆ ಮುಂದೆ ಬಂದಿದ್ದಾರೆ ಅಷ್ಟೇ.
ಹೌದು ಹೌದು. ಹೌದು ಹೌದು.
ಇನ್ನು ಮಾಡುವಷ್ಟು ಸಾಧನೆ ಇತ್ತು, ಏಜ್ ಇತ್ತು, ಬೆಳೆಯುವಷ್ಟು ಬೆಳವಣಿಗೆ ಇತ್ತು,
ಹ್ಮ್ ಹ್ಮ್.
ಅದಕ್ಕಿಂತಲೂ ಹೆಚ್ಚಾಗಿ ಬದುಕುವಂತಹ ಆಯುಷ್ಯ ಇತ್ತು ಇನ್ನು.
ಹೌದು ಹೌದು.
ನಿಜ ನಿಜ.
ಅಷ್ಟು ಕಳ್ಕೊಂಡ್ರಲ್ಲ, ಏನು ಮಾಡೋದು.
ಹೌದು.
ನಾಡಿನ ನಾವು ಅಷ್ಟೇ, ನಾವು ಕೈ ಮುಗಿದು ಕೇಳ್ಕೊಳ್ಳೋದಷ್ಟೇ. ನಮಗೆ ಕಲಾಮಾತೆ ಯಾರು ಅಂತ ಕೇಳಿದ್ರೆ ಕಟೀಲು ದುರ್ಗಾ ಪರಮೇಶ್ವರಿ ಅಮ್ಮ,
ಹ್ಮ್ ಹ್ಮ್ ಹ್ಮ್
ಮಹಾಗಣಪತಿ ದೇವರು. ನಾವು ಆರಾಧನೆ ಆ ಇಬ್ಬರನ್ನು, ಮಹಾಗಣಪತಿಯನ್ನು ದುರ್ಗಾ ಪರಮೇಶ್ವರಿಯನ್ನು ನೆನೆಸಿಕೊಂಡೇ ಮುಖಕ್ಕೆ ಬಣ್ಣ ಹಚ್ಚುವುದು, ಬಣ್ಣ ತೆಗೆಯುವುದು.
ಹ್ಮ್ ಹ್ಮ್ ಹ್ಮ್
ಆ ತಾಯಿ ಅವನಿಗೊಂದು ಒಳ್ಳೆ ಸದ್ಗತಿಯನ್ನು ಕೊಡ್ಲಿ,
ಹ್ಮ್.
ಅವನ ಮನೆಯವರಿಗೆ ಅವನ ನೋವನ್ನು ಸಹಿಸುವಂತಹ ಶಕ್ತಿ ಕೊಡ್ಲಿ ಅಂತ ಅಷ್ಟನ್ನೇ ಕೇಳಿಕೊಳ್ಬಹುದು. ಬಿಟ್ರೆ ಬೇರೆ ಏನು ಹೇಳುವ ಭಾಗ್ಯ ನಾವು ಹೇಳುವಷ್ಟು ಪ್ರಬುದ್ಧರೂ ಆಗ್ಲಿಲ್ಲ, ಹೇಳುವಂತಹ ಒಂದು ಹೊತ್ತು ಇದಲ್ಲ ಅಂತ ಏನು ಅಂತ ಹೇಳ್ಬಹುದು. ಒಂದು ಮರಣದ ಬಗ್ಗೆ ನಾವು ಏನು ಹೇಳುದು
ಹೌದು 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 ಹೌದು, ಅದು ಸತ್ಯ ಸತ್ಯ ಸರ್. ಹೌದು. ನೀವು ಅವರ ಮನೆಯವರನ್ನ ಭೇಟಿಯಾಗೋ ಪ್ರಯತ್ನ ಮಾಡಿದ್ರೆ ಸರ್, ಅಲ್ಲಿ ಹೋದ್ರ ನೀವು ಆ ಮನೆಗೆ?
ಅಲ್ವಾ? ಇಲ್ಲಮ್ಮ, ಇಲ್ಲ ಇಲ್ಲ. ಅಂದ್ರೆ ನಮಗೆ ನಿನ್ನೆ ನಮ್ಮ ಆಟ ಒಂದು ಸ್ವಲ್ಪ ದೂರ.
ಹಾಂ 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 ಹಾಂ.
ನಾನು ನನ್ನ ಮನೆಗೂ ಈಗೀಗ ಹೋಗುದು ಕಡಿಮೆ ಮಾಡಿದ್ದೇನೆ. ಯಾಕೆಂದ್ರೆ ನೈಟ್ ಅಲ್ಲಿ ಎಲ್ಲ ನಮಗೆ ಹೋಗಿ ಅನುಭವ ಉಂಟು.
ಹ್ಮ್
ಟೂ ವೀಲರ್ ಅಲ್ಲೆಲ್ಲ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು 10 ಗಂಟೆಯಿಂದ 12 ಗಂಟೆವರೆಗೆ BC ರೋಡಲ್ಲಿ ಆಗ್ಲಿ ಅಥವಾ ಮಂಗಳೂರು ರೋಡಲ್ಲಿ ಆಗ್ಲಿ ಆ ಪ್ರೈವೇಟ್ ಬಸ್ಸುಗಳು, ಲಾರಿಗಳು ಎಲ್ಲ ಬರುವುದು ನೋಡುವಾಗ ಮನೆಗೆ ಹೋಗುವುದೇ ಬೇಡ ಅಂತ ಕಾಣ್ತದೆ.
ಹ್ಮ್ ಹ್ಮ್ ಹ್ಮ್.
ಮನೆಗೆ ಹೋಗದಿದ್ರೂ ತೊಂದರೆ ಇಲ್ಲ, ಬಿಡಾರದಲ್ಲಿ ಆದ್ರೂ ಮಲಗುವ ಅಂತ.
ಸತ್ಯ, ಹೌದು ಸರ್, ಹೌದು.
ಯಾಕಂದ್ರೆ ಮೊನ್ನೆ ನನಗೆ ಒಮ್ಮೆ ಹಾಗೆ ಆಗಿದೆ. ಒಂದು ಸ್ವಲ್ಪ ಒಬ್ಬ ಪ್ರೈವೇಟ್ ಬಸ್ಸಿನವ ಎಂತದು ನಡವಳಿಗೆ ಲೈಟ್ ಹಾಕಿದ ಹಾಗೆ ಬಾನೆಟಿನಿಂದ ಸ್ಟಾರ್ಟ್ ಆದ ಲೈಟ್ ಕೆಳಗಡೆ ಟೈರ್ನವರೆಗೆ ಲೈಟ್.
ಹ್ಮ್ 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 ಹ್ಮ್
ಆ ಒಂದು ಗಾಡಿ ಪಾಸ್ ಆದ ಮೇಲೆ ಒಂದು 10 ನಿಮಿಷ ಕಣ್ಣೇ ಕಾಣುದಿಲ್ಲ ಅಂತ LED ಬಲ್ಬುಗಳು.
ಹ್ಮ್ ಹ್ಮ್ ಹ್ಮ್.
ಯಾರಲ್ಲಿ ಹೇಳುದು?
ಹೌದು ಹೌದು.
ಬೈಕಿನವ LED ಹಾಕಿದ್ರೆ ಅದನ್ನು ಪೊಲೀಸ್ನವರು ತೆಗಿಸ್ತಾರೆ,
ಹ್ಮ್ ಹ್ಮ್.
ಬಸ್ಸಿನವ ಹಾಕಿದ್ರೆ ತೆಗಿಸ್ತಾರಾ? ಇಲ್ಲಲ್ಲ.
ಇಲ್ಲ ಇಲ್ಲ.
ಹಾ, ಅದಕ್ಕೆ ನಾವು ನಿರ್ಲಕ್ಷ್ಯ, ಅವನದ್ದು ಒಬ್ಬನದ್ದು ನಿರ್ಲಕ್ಷ್ಯ ಅಂತ ಹೇಳಿಯೂ ಪ್ರಯೋಜನ ಇಲ್ಲ.
ಹೌದು
ನಿರ್ಲಕ್ಷ್ಯ ಎಲ್ಲಿಂದ ಆರಂಭಿಸ್ತೀರಿ ನೀವು ನಿರ್ಲಕ್ಷ್ಯ ಅಂತ ಹೇಳಲಿಕ್ಕೆ?
ಹೌದು. ಪ್ರತಿಯೊಂದು
ತಲೆಯಿಂದ ತಲೆಗೆ, ತಲೆಯಿಂದ ತಲೆಗೆ ಹೇಳ್ಬೇಕು. ಹೇಳಿದ್ರೆ ನಾವು ನಾಳೆ ರಾಜ್ಯಕ್ಕೆ ವಿರೋಧಿಗಳು ಅಂತ ಆಗ್ತೇವೆ.
ಅದು ಸತ್ಯ, ಹೌದು. ಹಾಗೆ ಆಗ್ತಾ ಇದೆ ಅಲ್ವಾ ಸರ್ ಸಮಾಜದಲ್ಲಿ.
ಹಾ, ಆದ್ರಿಂದ ಸುಮ್ಮನೆ ಇರೋದು ಒಳ್ಳೇದು. ಅದೇ ಬೈಕಿನ ಒಬ್ಬ LED ಹಾಕಿದ್ರೆ ಕೇಳುದಿಲ್ವಾ ಪೊಲೀಸ್ನವರು?
ಹ್ಮ್. ಹೌದು ಹೌದು ಹೌದು.
ಫೈನ್ ಹಾಕುದಿಲ್ವಾ?
ಅಗತ್ಯ ಇರೋದೇ ಬೈಕಿನವನಿಗಲ್ಲ ಸರ್, ಅಗತ್ಯ ಇರೋದು LED ಸ್ವಲ್ಪನಾದ್ರೂ ಈ ಗುಂಡಿಗಳೆಲ್ಲ ಕಾಣಬೇಕು ಅಂದ್ರೆ ಆತನಿಗೆ ಅಗತ್ಯ ಇರೋದು.
ಜಾಗೃತೆ ಎಲ್ರಿಗೂ.
ಆತನ.
ನೋಡಿ ಅಮ್ಮ, ಟ್ರಾಫಿಕ್ ರೂಲ್ಸ್ ಎಲ್ಲ ಇರುವುದು ಬರೀ ಒಬ್ಬ ಟೂ ವೀಲರ್ನವನಿಗೆ ಮಾತ್ರ ಅಲ್ಲ.
ಹ್ಮ್ ಹ್ಮ್ ಹ್ಮ್.
ಒಂದು ಗಾಡಿಗಿಂತ ಒಂದು ಗಾಡಿಗೆ ಡಿಸ್ಟೆನ್ಸ್ 6 ಮೀಟರ್ 7 ಮೀಟರ್ ಬೇಕು ಅಂತ ಉಂಟು ಟ್ರಾಫಿಕ್ ರೂಲ್ಸ್ ಅಲ್ಲಿ.
ಹೌದು ಹೌದು.
ಎಷ್ಟು ದೊಡ್ಡ ವಾಹನಗಳು ಹೈವೇಯಲ್ಲಿ ಅದನ್ನು ಪಾಲಿಸ್ತಾವೆ?
ಹ್ಮ್ ಹ್ಮ್.
ಎಷ್ಟು ವಾಹನಗಳು ಪಾಲಿಸ್ತವೆ? ಈಗ ಅವ ಬಿದ್ದ ಕೂಡಲೇ ಒಂದು ಸೆಕೆಂಡ್ ಗ್ಯಾಪ್ ಅಲ್ಲಿ ಲಾರಿ ಬರಬೇಕು ಅಂತಾದ್ರೆ 6 ಮೀಟರ್ 7 ಮೀಟರ್ ಅಲ್ಲ, ಅದಕ್ಕಿಂತಲೂ ತುಂಬಾ ಮುಂದೆ ಇತ್ತು ಲಾರಿ.
ಹ್ಮ್. ಹೌದು
ಒಂದು ಇನ್ನೊಂದು, ಅಷ್ಟು ಬೇಗ ಬರಬೇಕು ಅಂತಾದ್ರೆ ಲಾರಿಯೂ ಓವರ್ ಸ್ಪೀಡ್ ಅಲ್ಲೇ ಇತ್ತು ಅಂತ ಅರ್ಥ ಅಲ್ವಾ?
ಹೌದು ಹೌದು.
ಅದು ಕಾಲೇಜ್ ಏರಿಯಾ, ಅದು ಮುಂದೆ ಹೋದ್ರೆ ಕಾಲೇಜ್ ಏರಿಯಾ ಅಲ್ವಾ ಅರ್ಕೊಳಗಿಂತ ಮುಂಚೆ.
ಹ್ಮ್ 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 ಹ್ಮ್.
ಆ ರೋಡಲ್ಲೂ ಅಷ್ಟು ಸ್ಪೀಡಲ್ಲೇ ಹೋಗ್ತಾರೆ, ಯಾರಲ್ಲಿ ಕೇಳೋದು ಟ್ರಾಫಿಕ್ ರೂಲ್ಸು?
ಹೌದು ಹೌದು.
ಅದರಿಂದ ಅದರ ಬಗ್ಗೆ ಏನು ಮಾತಾಡುವ ಹಾಗಿಲ್ಲ. ನಾವು ಸುಮ್ಮನೆ ನಮಗೆ ದೇವರು ಕೊಟ್ಟ ಎರಡು ಕೈ ಉಂಟು, ಅದನ್ನು ಎರಡು ಕಡೆಗೆ ಇಟ್ಟುಕೊಂಡು ಸುಮ್ಮನೆ ಕೂತ್ಕೊಳ್ಳುವುದು ಒಳ್ಳೇದು.
ಹ್ಮ್ ಹ್ಮ್. ಹೌದು. ಪರಿಸ್ಥಿತಿ ಅಲ್ವಾ ಸರ್?
ಆಯ್ತಾ? ಹೌದು, ಅದರ ಬಗ್ಗೆ ಅದು ಮತ್ತೆ ಬೇರೆ ಬೇರೆ ವಿವಾದಕ್ಕೆ ಕಾರಣ ಆಗ್ತದೆ.
ನಿಜ.
ಆದ್ರಿಂದ ನಾವಿಲ್ಲಿ ಒಬ್ಬನ ಮರಣದ ಬಗ್ಗೆ ಮಾತ್ರ ಮಾತಾಡಬೇಕಲ್ಲದೆ ನಾನು ರಾಜಕೀಯದ ಬಗ್ಗೆ ಅದು ಯಾಕೆ ಸರಿ ಮಾಡಲಿಲ್ಲ.
ಹೌದು ಹೌದು
ಕಲ್ಲಡ್ಕದ ರೋಡಲ್ಲಿ ನೋಡಿ, ಕಲ್ಲಡ್ಕದ ರೋಡಲ್ಲಿ ಆಕ್ಸಿಡೆಂಟ್ ಆಗದವರಿಗೂ ಆಗ್ತದೆ. ಮೊನ್ನೆ ಅಳಕ್ಕೆ ಸಾಧಾರಣ ಒಂದು 3 ದಿವಸಕ್ಕಿಂತ ಮೊನ್ನೆ ಒಂದು ಇದು ಬಂತಲ್ಲ, ಎಂತದು ಚಂಡಮಾರುತ ಬೀಸಿ ಒಂದು ಮಳೆ ಬಂತು ಗೊತ್ತುಂಟ 3 ದಿವಸ.
ಹೌದು ಹೌದು ಹೌದು.
ಅವತ್ತು ಎಲ್ಲಿಯವರೆಗೆ ಆಗಿದೆ ಅಂತ ಕೇಳಿದ್ರೆ ನಾನು ಬೈಕಿನಿಂದ ಬಿದ್ದಿದ್ದೇನೆ, ನಮ್ಮ ಮೇಳದಲ್ಲಿ ಒಂದು 2-3 ಮಕ್ಕಳು ಬಿದ್ದಿದ್ದಾರೆ.
ಹ್ಮ್ ಹ್ಮ್
ಬಿದ್ದಿದ್ದಾರೆ ಅಂತ ಹೇಳಿದ್ರೆ ನೀವು ಯಾವ ಗೇರ್ ಹಾಕಿದ್ರು ನಿಲ್ಲುವುದಿಲ್ಲ ಆ ರೋಡಲ್ಲಿ ಗಾಡಿ.
ಹ್ಮ್ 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 ಹ್ಮ್.
ಗಾಡಿ ಹಿಂದೆ ತಿರುಗಿ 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 ಹೋಗಿ ಬೀಳ್ತಾ ಉಂಟು. ಯಾರಲ್ಲಿ ಹೇಳುದು?
ಹೌದು ಹೌದು ಹೌದು.
ಹೇಳುವವರು ಹೇಳ್ಬಹುದು ನಮ್ಮ ಜಾಗೃತೆ ಅಂತ. ಫಸ್ಟ್ ಗೇರ್ ಹಾಕಿದ್ರು ಗಾಡಿ ನಿಲ್ಲುದಿಲ್ಲ ಅಂತ ಹೇಳಿದ್ರೆ ಯಾರ ಜಾಗೃತೆ ಅದು?
ಅದು ಹೌದು, ಅದು ಹೌದು. ಅದೇ ಸರ್, ಇಂತಹ ಬ್ಯಾರಿಕೇಡ್ಗಳನ್ನೆಲ್ಲ ಜಾಸ್ತಿ ಹಾಕೋದಕ್ಕಿಂತ ಹಂಪ್ಸ್ಗಳು ಹಾಕಿದ್ರೆ ಸ್ವಲ್ಪ ಆದರೂ ಸ್ಪೀಡ್ ಕಡಿಮೆ ಆಗ್ಬೋದಲ್ವಾ ಗಾಡಿಗಳದ್ದು?
ಸ್ಪೀಡ್ ಕಡಿಮೆ ಆಗ್ಬಹುದು.
ಹ್ಮ್ ಹ್ಮ್.
ಅದೇ ಅದು ಕೆಲವು ಟ್ರಾಫಿಕ್ ರೂಲ್ಸ್ ಗಳನ್ನು ಮಾಡ್ಬೇಕು. ಯಾಕಂದ್ರೆ ಅದೆಲ್ಲ ಹೈವೇ ಆದ್ರೂ ಕಾಲೇಜ್ ಏರಿಯಾಗಳಲ್ವಾ,
ಹೌದು ಹೌದು ಹೌದು.
ಅದರಿಂದ ಬ್ಯಾರಿಕೇಡ್ಗಳು ಸ್ವಲ್ಪ ಹಾಕಿದಷ್ಟು ಇನ್ನಾದ್ರೂ ಒಂದು ಅಪಘಾತಗಳನ್ನು ತಡೆಯಬಹುದು ಅಂತ, ಆದಷ್ಟು ಕಡಿಮೆ ಮಾಡಬಹುದು,
ಹ್ಮ್ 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 ಹ್ಮ್.
ಸ್ವಲ್ಪ ಪ್ರಾಣಗಳು ಉಳಿಬಹುದು ಅಂತ. ನಾನು ಅದರ ಬಗ್ಗೆ ಏನು ನಾವು ಹೇಳುವಾಗಿಲ್ಲ. ನಾವು ಕಲಾವಿದರಿಗೆ ಹೇಳ್ಬೇಕಷ್ಟೇ, ಆದಷ್ಟು ನಿದ್ದೆ ಮಾಡಿ, ಹೋಗುವಾಗ ಸ್ವಲ್ಪ ಜಾಗ್ರತೆ ಮಾಡಿಕೊಳ್ಳಿ, ಯಾವುದೇ ಕಾರಣಕ್ಕೂ ಅತಿ ಬೇಗ ಬೇಡ.
ಹ್ಮ್ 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 ಹ್ಮ್.
ಅತಿ ವೇಗ ಯಾಕೆ?
ಹೌದು ಹೌದು.
ಒಂದು ಅರ್ಧ ಗಂಟೆ ಬೇಗ ಹೊರಡುವ, ನಮ್ಮದೇ ಅಲ್ವಾ, ಮತ್ತಾದ್ರೂ ನಾವೇ ಮಾಡ್ಬೇಕಲ್ಲ ವೇಷ.
ಹ್ಮ್ ಹ್ಮ್ ಹ್ಮ್.
ಈಗ ಅರ್ಧ ಗಂಟೆ ಬೇಗ ಹೋದ್ರು ನನ್ನ ಪಾತ್ರವನ್ನು ನಾನೇ ಮಾಡ್ಬೇಕು, ಅರ್ಧ ಗಂಟೆ ಲೇಟ್ ಆಗಿ ಹೋದ್ರು ನನ್ನ ಪಾತ್ರವನ್ನು ನಾನೇ ಮಾಡ್ಬೇಕು.
ಖಂಡಿತ, ಹೌದು ಹೌದು
ಅರ್ಧ ಗಂಟೆ ಬೇಗ ಹೋದ್ರೇನು?
ಹೌದು.
ನಿಜ
ಈಗ ಎಲ್ಲಾ ದಿವಸವೂ ಅರ್ಧ ಗಂಟೆ ಬೇಗ ಬರ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಕಾಲೇಜ್ ವಿದ್ಯಾರ್ಥಿಗಳು.
ಹೌದು.
365 ದಿವಸವೂ ಬೇಗ ಬರ್ಲಿಕ್ಕೆ ಆಗುದಿಲ್ಲ, ಸರಿ, ಬರುವಷ್ಟು ದಿವಸ ಆದ್ರೂ ಬರ್ಬಹುದಲ್ಲ.
ಹೌದು ಹೌದು.
ಅದು ಯುವಕರಿಗೊಂದು ಏನಾಗಿದೆ ಅಂತ ಕೇಳಿದ್ರೆ, ಬೈಕಲ್ಲಿ ಸ್ಪೀಡ್ ಹೋಗುದು, ಮತ್ತೆ ಹೈವೇಲೆಲ್ಲ ಹೀಗೆ ಹೀಗೆ ಅದನ್ನು ಬೆಂಡ್ ಮಾಡಿಕೊಂಡು ಹೋಗುದು ಗಾಡಿಯನ್ನು, ಅದೆಲ್ಲ ಒಂದು ಟ್ರೆಂಡ್ ಆಗಿ ಹೋಗಿದೆ ಅಂತ.
ಹೌದು.
ಅಲ್ಲ, ಅವ ಹಾಗೆ ಮಾಡ್ಲಿಲ್ಲ ಆ ಹುಡುಗ.
ಹ್ಮ್ ಹ್ಮ್
ಯಾಕಂದ್ರೆ ನಮಗೆ ಅದು CCTVಯಲ್ಲಿ ನೋಡುವಾಗ್ಲೇ ಗೊತ್ತಾಗ್ತದೆ ಅವ ಅಂತದ್ದು ಏನು ಮಾಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಏನ್ ಮಾಡುದು, ಅವನಿಗೆ ಆಯುಷ್ಯ ಇದ್ದದ್ದೇ ಅಷ್ಟ, ಅಥವಾ ಅವನಿಗೆ ಕಾಲನ ಮನೆಗೆ ಹೋಗುವ ಹೊತ್ತು ಅದುವೇ, ಯಾರಿಗೊತ್ತುಂಟು.
ಹ್ಮ್
ಏನೇ ಆಗಲಿ, ಒಬ್ಬ ಹುಡುಗನನ್ನು ಕಳ್ಕೊಂಡಿದ್ದೇವೆ, ಯಕ್ಷಲೋಕಕ್ಕೂ ಒಂದು ನಷ್ಟವೇ, ಬಾಳಿ ಬದುಕಬೇಕಾದಂತ ಹುಡುಗರು.
ಹೌದು ಹೌದು.
ಮತ್ತೊಂದು ಅವನ ಮನೆಯವರಿಗೂ ನಷ್ಟವೇ, ಅವನ ಹಿತೈಷಿಗಳಿಗೆ, ಅವನಿಗೆ ಆತ್ಮೀಯರಿಗೆ.
ಹ್ಮ್
ನನಗೆ ಒಂದು ವಿಭಾಗದಲ್ಲಿ ನೋವೇ, ಯಾಕಂದ್ರೆ ನನ್ನ ಊರಿನಲ್ಲಿ ಕಲಾವಿದರ ಸಂಖ್ಯೆ ಬಹಳ ಕಡಿಮೆ.
ಹ್ಮ್ ಹ್ಮ್
ನಮ್ಮ belthangady ಯಲ್ಲಿ, ಅದರಲ್ಲೂ ನಮ್ಮದಾದ ಗುರುವಾಯನ ಕೆರೆಯಲ್ಲಿ ಕಲಾವಿದರೇ ಇಲ್ಲ, ಇರುವುದೇ ನಾವೊಂದು 2-3 ಜನ.
ಹ್ಮ್ ಹ್ಮ್ ಹ್ಮ್
ಇದ್ದದ್ರಲ್ಲಿ ಕಡಿಮೆ ಇದ್ದದ್ರಲ್ಲೂ ಒಂದೊಂದನ್ನು ನಾನು ಕಳ್ಕೊಂಡಲ್ಲ ಅಂತ ಒಂದ್ ಸ್ವಲ್ಪ ನೋವಾಗ್ತದೆ.
ನಿಜ ನಿಜ ಸರ್. ಸರ್, ಆ ಯಕ್ಷಗಾನ ತಂಡದಿಂದ ವಾಹನದ ವ್ಯವಸ್ಥೆ ಆ ಥರದ್ದು ಏನಾದರೂ ವ್ಯವಸ್ಥೆಗಳಿದೆಯಾ ನಿಮಗೆ, ಅಥವಾ ಸ್ವಂತ ಗಾಡಿಗಳಲ್ಲಿ?
ಉಂಟಮ್ಮ, ಉಂಟು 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 ಉಂಟು, ಎಲ್ಲಾ ಮೇಳದಲ್ಲೂ ಉಂಟು, ವಾಹನದ ವ್ಯವಸ್ಥೆಗಳಲ್ಲೂ ಉಂಟು.
ಹಾಂ ಹಾಂ. ಹ್ಮ್
ಅದು ಹೇಗೆ ಅಂತ ಕೇಳಿದ್ರೆ, ಇವತ್ತು ನಿಮಗೆ ಮಂಗಳೂರಿನಲ್ಲಿ ಕಾರ್ಯಕ್ರಮ ಆದ್ರೆ ನಾಳೆ BC ರೋಡ್ನಲ್ಲಿ ಕಾರ್ಯಕ್ರಮ.
ಹ್ಮ್ ಹ್ಮ್ ಹ್ಮ್
ಇವತ್ತು ಮಂಗಳೂರಿನ ಕಾರ್ಯಕ್ರಮ ಮುಗಿಸಿ BC ರೋಡಿಗೆ ಹೋಗುವುದಕ್ಕೆ ನಮ್ಮ ತಂಡದ ಗಾಡಿಯ ವ್ಯವಸ್ಥೆಯೇ ಉಂಟು.
ಹ್ಮ್ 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 ಹ್ಮ್
ಅಂದ್ರೆ ಬಿಡಾರದಿಂದ ಬಿಡಾರಕ್ಕೆ ಹೋಗುವವರಿಗೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈಗ ಬಿಡಾರದಲ್ಲಿ ನಿಲ್ಲುವವರು ಯಾರೂ ಇರಲ್ಲ, ಯಾಕಂದ್ರೆ ಸಾಧಾರಣ ಬಿಡಾರದ ಇದೇ ಹೋಗಿದೆ. ಆದ್ರಿಂದ ಒಂದು ಕಲಾವಿದರಿಗೆ ರೆಸ್ಟು ಇಲ್ಲದೆ ಇರುವ ಕಾರಣ ಅದೇ ಆಗಿರ್ಬೋದು. ಯಾಕಂದ್ರೆ ಈಗಿನ ವ್ಯವಸ್ಥೆಯಲ್ಲಿ ಯಾರು ಬಿಡಾರದಲ್ಲಿ ನಿಲ್ಲುವುದಿಲ್ಲ, ಎಲ್ಲ ಓನ್ ವೆಹಿಕಲ್ ಅಲ್ಲಿ ಬರುವುದು.
ಹ್ಮ್ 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 ಹ್ಮ್
ಮತ್ತೆ ಹಗಲಿನ ವ್ಯವಹಾರಗಳು ಅಂತದ್ದೆಲ್ಲ ಇರ್ತದೆ ಹೆಚ್ಚಾಗಿ ಎಲ್ರಿಗೆ.
ಹ್ಮ್ ಹ್ಮ್
ಹಾಗಾಗಿ ಬಿಡಾರದಿಂದ ಬಿಡಾರಕ್ಕೆ ಅಲ್ಲ, ಇವತ್ತಿನ ಕಾರ್ಯಕ್ರಮದಿಂದ ನಾಳಿನ ಕಾರ್ಯಕ್ರಮದಲ್ಲಿವರೆಗೆ ವಾಹನದ ವ್ಯವಸ್ಥೆ ಉಂಟು ಎಲ್ರಿಗೂ, ಎಲ್ಲಾ ಮೇಳದಲ್ಲೂ ಉಂಟು.
ಹ್ಮ್ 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 ಹ್ಮ್
ಅದರಲ್ಲಿ ಹೋಗುವವರು ವಿರಳ, ಒಂದು 4-5 ಮಂದಿ ಹೆಚ್ಚಿನ ಮೇಳದಲ್ಲಿ. ಈಗಂತೂ ಕಟೀಲ್ ಮೇಳದಲ್ಲಿಯೂ ಬಿಡಾರದಲ್ಲಿ ನಿಲ್ಲುವವರು ಬಹಳ ಕಡಿಮೆ,
ಹ್ಮ್ ಹ್ಮ್
ಯಾರು ನಿಲ್ಲುವುದಿಲ್ಲ. ನಿಲ್ಲುವ ಅಂದ್ರೆ ನಿಲ್ಲುವಷ್ಟು ವ್ಯವಧಾನ ಇಲ್ಲ. ಈಗ ನೋಡಿ, ಅವ ಆ ಹುಡುಗನೇ ಹಿಡ್ಕೊಂಡ್ರೆ ಅವ ಕಾಲೇಜ್ ವಿದ್ಯಾರ್ಥಿ,
ಹೌದು ಹೌದು.
ಬಿಡಾರದಲ್ಲಿ ನಿಲ್ಲುವ ಹಾಗಿಲ್ಲ. ಅವನಿಗೆ ಮನೆಗೆ ಹೋಗ್ಬೇಕು, ಮನೆಯಿಂದ ಕಾಲೇಜಿಗೆ ಹೋಗ್ಬೇಕು.
ಹ್ಮ್ ಹ್ಮ್
ಅವನಿಗೆ ಸ್ಪೀಡ್ ಅನಿವಾರ್ಯತೆ ಇರಬಹುದು.
ಹೌದು.
ಅದೇ ಅದು ಇದ್ರೆ ಅದರಲ್ಲೂ ಹೋಗುದಿಲ್ಲಮ್ಮ. ಈಗ ಯಾರು ಈಗ ವಾಹನದ ವ್ಯವಸ್ಥೆ ಉಂಟು ಮೇಳದ ಲೆಕ್ಕದಲ್ಲಿ, ಬಿಡಾರದ ವ್ಯವಸ್ಥೆ ಉಂಟು, ಆದ್ರೆ ಅದರಲ್ಲಿ ನಿಲ್ಲುವುದಿಲ್ಲ ಯಾರು ಕೂಡ.
ಹ್ಮ್. ನಿಜ.
ಒಂದು ಲೆಕ್ಕದಲ್ಲಿ ಅದರಲ್ಲಿ ನಿಂತ್ರೆ ರೆಸ್ಟ್ ಎಲ್ಲ ಆಗ್ತದೆ ಅಂತ ಲೆಕ್ಕ. ಈಗ ನಿನ್ನೆ ಒಂದು ರಾತ್ರಿ 12 ಗಂಟೆಗೆ ಕಾರ್ಯಕ್ರಮ ಮುಗ್ದರೆ,
ಹ್ಮ್.
ನಿನ್ನೆ 12 ಗಂಟೆಗೆ ಅಲ್ಲಿಂದ ನಾವು ಹೊರಟ್ರೆ ಒಂದು ಸಾಧಾರಣ ಒಂದು 50 ಕಿಲೋಮೀಟರ್ ಏರಿಯಾ ಆದ್ರೆ 1 ಗಂಟೆಯಲ್ಲಿ ಮುಟ್ಟುತ್ತೇವೆ.
ಹ್ಮ್ ಹ್ಮ್.
ರಾತ್ರಿ 1 ಗಂಟೆಯಿಂದ ಇವತ್ತು ಸಾಯಂಕಾಲ 7:30 8 ಗಂಟೆಯವರೆಗೂ ನಮಗೆ ರೆಸ್ಟೇ.
ಹ್ಮ್ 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 ಹ್ಮ್.
ನಿದ್ದೆಯೂ ಕರೆಕ್ಟ್ ಆಗ್ತದೆ ಬಿಡಾರದಲ್ಲಿ ನಿಂತ್ರೆ, ಅದೇ ಒಂದ್ ಸ್ವಲ್ಪ ಫ್ರೆಶ್ನೆಸ್ಸು ಆಗ್ತದೆ.
ಹ್ಮ್.
ಮತ್ತೆ ಅನಿವಾರ್ಯತೆ ಇಲ್ಲ ನಿದ್ದೆ ಬಿಟ್ಟು ವಾಹನದಲ್ಲಿ ಹೋಗ್ಬೇಕು ಅಂತ.
ಹೌದು ಹೌದು.
ಅಷ್ಟೇ ಒಟ್ಟಾರೆ ಅದೇ ಏನು ಹೇಳುವುದು, ಅವನ ಹಣೆಯಲ್ಲಿ ಅಷ್ಟೇ ಬರ್ತದೆ ಅಂತ ಹೇಳ್ಬೇಕು. ಮತ್ತೆ ಅದ್ರ ಬಗ್ಗೆ ನಾವು ಎಂತದ್ದು ಹೇಳಲಿಕ್ಕೆ ಸಾಧ್ಯ ಉಂಟು ಅಲ್ವಾ?
ನಿಜ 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 ಸರ್, ನಿಜ. ಧನ್ಯವಾದಗಳು ಸರ್, ನಮ್ಮ ಜೊತೆ ಮಾತಾಡಿರೋದಕ್ಕೆ, ತುಂಬ ವಿಚಾರಗಳನ್ನು ಹಂಚ್ಕೊಂಡ್ರಿ.
Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.